ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು ಬಂದಿರೋ ಜಾಗ ನೀವು ಕೇಳಿದ್ರೆ ತುಂಬ ಆಶ್ಚರ್ಯ ಪಡ್ತೀರಾ. ಇದೇನು ಹೇಳಿದು ಪುಣ್ಯ ಸ್ಥಳ. ಯಾವ ರೀತಿ ಪುಣ್ಯ ಸ್ಥಳ ಅಂದರೆ, ನನ್ನ ಆತ್ಮೀಯ ಸಹೋದರ ಯೋಗಿ, ಜನಸ್ನೇಹ ಯೋಗಿ ಒಂದು ashrama. ನಿಜವಾಗ್ಲೂ ಆಶ್ರಮಕ್ಕೆ ಬಂದಿದ್ದು ನನಗೆ ಒಂದು ರೀತಿಲಿ ತುಂಬ ಖುಷಿ ಆಯಿತು. ಯಾಕಂತ ಹೇಳಿದ್ರೆ ನಾವೆಲ್ಲೆಲ್ಲ ಹೋಗ್ತೀವಿ, ಸುಮಾರು ಕಡೆ ನಾನು ವಿಸಿಟ್ ಕೊಟ್ಟಿದ್ದೀನಿ. ಬಟ್ ಈ ಆಶ್ರಮಕ್ಕೆ ಬಂದಾಗ ನಿಜ ಒಂದು ವೈಬ್ರೇಷನ್ ಸ್ಟಾರ್ಟ್ ಆಯಿತು. ಯಾಕಂತ ಹೇಳಿದ್ರೆ ಬಂದೇಟಿಗೆ ಒಂದು ಮಹಾತ್ಮನ ದರ್ಶನ ಮಾಡಿಕೊಂಡು, ಅಲ್ಲಿ ಒಳಗಡೆ ದೇವರ ಆರತಿ ಮಾಡಿಕೊಂಡು, ಸೊ ಇದೆಲ್ಲ ಇಲ್ಲಿರ್ತಕ್ಕಂಥ ಎಲ್ಲರೂ ಮತ್ತು ನಾವು ಇಲ್ಲಿರ್ತಕ್ಕಂಥ ಎಲ್ಲ ಒಡನಾಡಿಗಳು ನೋಡಿದಾಗ ಒಂದು ರೀತಿ ಇಲ್ಲೇನೋ ಒಂದು ದೊಡ್ಡ ಒಂದು ಪವಾಡ ಇದೆ ಅಂತ ನಾನು ಅನ್ಕೊಳ್ತೀನಿ. ಯಾಕಂತ ಹೇಳಿದ್ರೆ ನೋಡಿ, ಇವತ್ತಿನ ಕಾಲಘಟ್ಟದಲ್ಲಿ ಎಷ್ಟೋ ಜನ ಮಕ್ಕಳು ತಂದೆ ತಾಯಿನ ಸಾಕದೆ ಇವತ್ತು ಬೀದಿಗೆ ಬಿಟ್ಟಿರ್ತಾರೆ. ಆಮೇಲೆ ಎಷ್ಟೋ ಜನ ಫುಟ್ಪಾತಲ್ಲಿ ಅನಾಥರು ಮಲಗಿರ್ತಾರೆ. ಆಮೇಲೆ ಎಷ್ಟೋ ಜನ ಬುದ್ಧಿ ಮಾಂದ್ಯಾಗಿ ಎಷ್ಟೋ ಜನ ರೋಡಲ್ಲಿ ಬಿದ್ದಿರ್ತಾರೆ. ಅಂಥವ್ರನ್ನೆಲ್ಲ ಕರ್ಕೊಂಬಂದು ನಮ್ಮ ಯೋಗಿಯವರು ಈ ಆಶ್ರಮದಲ್ಲಿ ಅವ್ರಿಗೆ ಫ್ರೀ ಊಟ ಹಾಕಿ, ಇಲ್ಲಿ ವಸತಿ ಸೌಲಭ್ಯ ಮಾಡಿ, ಮೆಡಿಕಲ್ ಕಿಟ್ ಕೊಟ್ಟು ಎಷ್ಟು ಜೋಪಾನ ಇಟ್ಟಿದ್ದಾರೆ ಅಂತ ಹೇಳಿದ್ರೆ ನಿಜವಾಗ್ಲೂ ನನಗೆ ಖುಷಿ ಆಗುತ್ತೆ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಏನಾದ್ರು ಈ ಥರ ಒಂದು ಒಳ್ಳೆ ಸೇವೆ ಮಾಡ್ತಾರೆ ಅಂತ ಹೇಳಿದ್ರೆ ಅದು ನಮ್ಮ ಯೋಗೀಶ್ ಒಬ್ಬರೇ. ಯಾಕಂತ ಹೇಳಿದ್ರೆ ನೋಡಿ, ಒಂದ್ ಹೇಳ್ತೀನಿ ಕೇಳಿ, ದುಡ್ಡಿದ್ರೆ ನಾವು ಸೇವೆ ಮಾಡೋಕ್ಕಾಗಲ್ಲ. ಅಂದರೆ ಇವತ್ತು ಇಲ್ಲಿ ಬಂದು ನೋಡಿ ಎಷ್ಟು ಜನ ತಾಯಿಂದಿರು ತಂದೆದಿರು ತನ್ನ ಮಕ್ಕಳು ಬಿಟ್ಟೋರು ಕೂಡ ಯೋಗಿ ಇವರೇ ನನ್ನ ತಾಯಿ, ಇವರೇ ನನ್ನ ತಂದೆ ಅಂತ ಹೇಳ್ಬಿಟ್ಟು ಇವತ್ತು ಎಲ್ಲರಿಗೂ ಪಾಪ ಮೂರೊತ್ತು ಊಟ ಹಾಕಿ ಬಟ್ಟೆ ಕೊಟ್ಟು ಎಷ್ಟು ಚೆನ್ನಾಗಿ ನೋಡ್ಕೊಂಡವ್ರೆ ಅಂತ ಒಂದು ಧೀಮಂತ ನಾಯಕ ನಿಜವಾಗ್ಲೂ ನಮ್ಮ ಯೋಗೀಶ್ವರ. ನಾನು ತುಂಬ ಅಭಿನಂದನೆ ಸಲ್ಲಿಸ್ತೀನಿ. ಮತ್ತೆ ಒಂದಿಷ್ಟು ಫೇಸ್ಬುಕ್ಕು ಮಾಧ್ಯಮಗಳಲ್ಲಿ ಒಂದಿಷ್ಟು ಕೆಟ್ಟ ಕೆಟ್ಟದ್ರ ಬಗ್ಗೆ ಮಾತಾಡ್ತಿರಲ್ಲ, ನಿಮ್ಗೇನಾದ್ರು ತಾಕತ್ತಿದ್ರೆ ಬಂದು ಒಬ್ಬರಿಗೆ ಒಂದೊತ್ತು ಊಟ ಹಾಕಿ ನಿಮ್ಮ ಕೈಲಿ ತಾಕತ್ತಿದ್ರೆ ನೋಡೋಣ. ಒಂದು ಹೊತ್ತು ಊಟ ಹಾಕಿ ಬನ್ನಿ, ಗೊತ್ತಾಗ್ತದೆ ಏನಂತ. ರೀ ನೋಡ್ರಿ, ಇವತ್ತು ಒಂದು ಫ್ಯಾಮಿಲಿ ಇಬ್ರು ಮಕ್ಳಿದ್ರೆ ಆ ಇಬ್ರು ಮಕ್ಕಳನ್ನೇ ಸಾಕಾಗಲ್ಲ ಫೀಸ್ ಕಟ್ಬಿಟ್ಟು. ಆದ್ರೆ ಇವತ್ತು ಸುಮಾರು ಇನ್ನೂರು ಜನ ಎಲ್ಲ ವಯಸ್ಸಾದವ್ರು ಪಾಪ ಒಬ್ಬೊಬ್ರು ಒಂಥರ ಇರ್ತಾರೆ, ಮೆಂಟಲಿ ಎಲ್ಲ ಡಿಸ್ಪ್ಯಾಚ್ ಆಗಿರ್ತಾರ್ರಿ. ಅಂಥವ್ರನ್ನ ಕರ್ಕೊಂಬಂದು ಊಟ ಮಾಡಿಸಿ ಅಲ್ಲೇ ಕುತ್ಕೊಂಡು ಅಲ್ಲೇ ಪಾಪ ಅವರು ಅವ್ರು ಏನ್ ಮಾಡ್ತಿಂದ ಗೊತ್ತಾಗಲ್ಲ, ಅಂಥವ್ರನ್ನ ಎತ್ಕೊಂಡು ಮುದ್ದಾಡ್ಕೊಂಡು ಆಯ್ತಾ ಮುತ್ತು ಕೊಟ್ಕೊಂಡು, ಯಾಕಂದ್ರೆ ಅವ್ರಿಗೆಲ್ಲ ಒಂದು ರೀತಿ ಅರ್ಟಾಗಿ ಮಾತಾಡ್ಬಿಟ್ರೆ ಒಂಥರ ಬೇಜಾರುತ್ತೆ. ಬಟ್ ನಮ್ಮ ಯೋಗಿ ಅವನು ಸಹ ಇದು ನನ್ನ ತಾಯಿನೇ ನನ್ನ ತಂದೆ ಅಂತ ಹೇಳ್ಬಿಟ್ಟು ಅಷ್ಟು ಮುದ್ದು ಮುದ್ದಾಗಿ ಮಾತಾಡಿ ಊಟ ಬಡಿಸಿ, ಕೆಲವೊಂದು ಟೈಮಲ್ಲಿ ಅವ್ರು ತಪ್ಪು ಮಾಡಿದ್ರು ಕೂಡ ಆ ತಪ್ಪನ್ನ ಅವ್ರ ಮನ್ಸಿಗೆ ಹಾಕೊಂಡು ಎಷ್ಟು ಚೆನ್ನಾಗಿ ನೋಡ್ಕೊಳ್ತಾರೆ. ಅಂತ ಒಂದು ಪುಣ್ಯ ಸ್ಥಳ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ. ನಿಜವಾಗ್ಲೂ ಯೋಗಿ, ನಿನ್ನ ಒಂದು ಈ ಒಂದು ಏನು ಜನಸೇವೆ ಇದೆ ಅದು ಇನ್ನೂ ಹೆಚ್ಚಿನ ಮಟ್ಟಕ್ಕೆ ಆಗಲಿ. ನಮ್ಮ ಕೈಲಾದಷ್ಟು ನಾವು ಹಂಡ್ರೆಡ್ ಪರ್ಸೆಂಟ್ ಸಹಕಾರ ಮಾಡ್ತೀವಿ. ನೋಡಿ, ಒಂದ್ ಹೇಳ್ತೀನಿ ಕೇಳಿ, ಒಬ್ಬ ವ್ಯಕ್ತಿ ಒಬ್ರು ಒಳ್ಳೇದ್ ಮಾಡಿದ್ರೆ ಒಳ್ಳೇದ್ ಮಾಡಿ, ಒಳ್ಳೇದ್ ಮಾಡಕ್ಕ ನಮ್ಮ ಬಗ್ಗೆ ಕೆಟ್ಟದ್ ಮಾತಾಡ್ಬಿಡಿ. ಯಾಕಂದ್ರೆ ಆ ಒಳ್ಳೆ ಕೆಲಸ ನಮ್ ಕೈಲಿ ಮಾಡಕ್ಕಲ್ಲ, ಬಟ್ ಇವತ್ತು ಅವ್ರು ಮಾಡ್ತಾ ಇದಾರಲ್ವಾ. ಹಾ, ಇವತ್ತು ಬನ್ನಿ ಫುಟ್ಪಾತಲ್ಲಿ ಎಷ್ಟೋ ಜನ ಪಾಪ ಅಮಾಯಕರು, ಅವ್ರಿಗೆ ಕಾಲಲ್ಲಿ ಹುಳ ಬಿದ್ದಿರ್ತದ್ರಿ, ಮಲಗಿರ್ತಾರೆ ಆಯ್ತಾ. ಅವ್ರನ್ನ ಆಂಬುಲೆನ್ಸ್ ಅಲ್ಲಿ ಕರ್ಕೊಂಬಂದು ಆಶ್ರಮದಲ್ಲಿ ಕಟ್ಟಿಂಗ್ ಮಾಡಿಸಿ ಅವ್ರಿಗೆ ಪಾಪ ಹೊಸ ಬಟ್ಟೆ ಇಸ್ಕೊಬಿಟ್ಟು ಸ್ನಾನ ಮಾಡಿಸಿ ಅಂತಂತವಾಗ ಅವ್ರನ್ನ ಒಂದು ರೂಪಕ್ಕೆ ತರ್ತಾರೆ ಆಯ್ತಾ. ಕಳೆದ ಬಾರಿ ಒಬ್ಬ ಹುಡುಗ ಪಾಪ ತಲೆಗೆ ಏಟ್ ಬಿದ್ದಿತ್ತು, ಅಂಥ ಹುಡುಗನ್ನ ಕರ್ಕೊಂಬಂದು ಆಶ್ರಮದ ಸ್ವಂತ ಖರ್ಚಿಂದ ಅವರು ದುಡ್ಡು ಹಾಕ್ಬಿಟ್ಟು ಪಾಪ ಅವ್ನ ಪ್ರಾಣ ಉಳಿಸಿದ್ದಾರೆ, ಆಯ್ತಾ. ಅಂಥವ್ರು ಇಲ್ಲಿ ಎಷ್ಟೋ ಜನ ಇದ್ದಾರೆ. ಸೊ ಹಾಗಾಗಿ ಜನ ಸ್ನೇಹ, ಜನಜೀವಿ, ಜನಗಳಿಗೋಸ್ಕರ ಹುಟ್ಟಿರ್ತಕ್ಕಂಥ ನನ್ನ ಆತ್ಮೀಯ ಸ್ನೇಹಿತ ಸಹೋದರ ಯೋಗಿಯವರು ನಿಮ್ಮ ಒಂದು ಪುಣ್ಯದ ಕೆಲಸ ಮಾಡ್ತೀವಿ, ದಯವಿಟ್ಟು ಮಾಡಿ. ನಮ್ಮ ಸಹಕಾರ ಸಂಪೂರ್ಣ ನಿಮ್ಗೆ ಯಾವಾಗಲೂ ಇರ್ತದೆ. ನಿಮ್ಗೆ ಏನೇ ಸಮಸ್ಯೆ ಆದರೂ ಟ್ವೆಂಟಿ ಫೋರ್ ಇಂಟು ಸೆವೆನ್ ನಾವು ಅಂಬೇಡ್ಕರ್ ಸೇನೆ ನಿಮ್ಮ ಜೊತೆಲಿ ಇರ್ತೀವಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನಿಜವಾಗ್ಲೂ ಖಂಡಿತವಾಗ್ಲೂ ಇಲ್ಲೊಂದು ಒಂದು ಶಕ್ತಿ ಇದೆ, ಒಂದು ಪವಾಡ ಇದೆ. ದಯವಿಟ್ಟು ಒಂದು ಸರಿ ನೀವೇನಾದ್ರು ಫ್ರೀ ಇದ್ದಾಗ ಬಂದು ಒಂದು ವಿಸಿಟ್ ಹಾಕಿಲ್ಲಿ. ವಿಸಿಟ್ ಹಾಕಿದಾಗ ನಿಮ್ಗೆ ಗೊತ್ತಾದ. ಇವತ್ತು ನಾನು ಸಾಕಷ್ಟು ಮಠಗಳು ನೋಡಿದ್ದೀನಿ. ಮಠದಲ್ಲಿ ಏನಪ್ಪ ಅಂತ ಹೇಳಿದ್ರೆ, ಮಠಗಳು ಏನೇನ್ಬೇಕು ಕೋಟಿಗಟ್ಟಲೆ ದುಡ್ಡು ಹಾಕ್ಸ್ಕೊಳ್ತಾರೆ ಸರ್ಕಾರದಿಂದ. ಎರಡು ಎಕರೆ, ಮೂರು ಎಕರೆ, ಹತ್ತು ಎಕರೆ, ನೂರು ಎಕರೆ ಜಾಗನ ಗ್ರಾಂಟ್ ಮಾಡ್ಕೊಳ್ತಾರೆ. ಏನ್ ಮಾಡ್ತಾರೆ ಗ್ರಾಂಟ್ ಮಾಡಿ? ಒಂದು ಫ್ರೀ ಎಜುಕೇಶನ್ ಸ್ಕೂಲ್ ಕಟ್ತಾರ, ಇಲ್ಲ ಒಂದು ಅನಾಥಾಶ್ರಮ ಮಾಡ್ತಾರ, ಇಲ್ಲ ಬಡವರು ಊಟ ಹಾಕ್ತಾರೆ, ಏನ್ ಮಾಡ್ತಾರೆ ಹೇಳಿ? ಮಠನ ಇಟ್ಕೊಂಡು ಮಠದ ಆಸ್ತಿ ಜಾಸ್ತಿ ಮಾಡ್ತಾರೆ. ಮಠದ ಹೆಸರಲ್ಲಿ ಸರ್ಕಾರದಲ್ಲಿ ಫಂಡ್ ಇಟ್ಕೊಳ್ತಾರೆ. ಇಟ್ಕೊಂಡು ಇವರ ಒಂದು ಡೆವಲಪ್ಮೆಂಟಿಗೆ ಏನನ್ಬೇಕೋ ಇಲ್ಲಿಗೆಲ್ಲ ಯೂಸ್ ಮಾಡ್ಕೊಳ್ತಾರೆ. ಬಟ್ ನಮ್ಮ ಯೋಗಿ ಇವತ್ತು ತನಕ ಒಬ್ರ ಹತ್ರ ಹೋಗ್ಬಿಟ್ಟು ನಾನು ಒಂದು ಅನಾಥಾಶ್ರಮ ಮಾಡಿದ್ದೀನಿ, ಹತ್ತು ಸಾವಿರ ಕಾಸು ಕೊಡಿ ಅಂತ ಯಾರ ಹತ್ರ ಕೈ ಒಡ್ಡಿಲ್ಲ, ಆಯ್ತಾ. ಏನಾದ್ರೂ ಪ್ರೀತಿಯಿಂದ ಅವ್ರು ಕೊಟ್ರೆ ಪಾಪ ತಗೊಳ್ತಾರೆ, ಇಲ್ಲ ಅಂದ್ರೆ ಎಷ್ಟೋ ಜನ ಅನಾಥರು ಬಂದು ನೋಡಿ ಇಲ್ಲಿ ರೇಷನ್ಗಳು ಎಷ್ಟು ಜನ ರೇಷನ್ ಫ್ರೀಯಾಗಿ ತಂದು ಕೊಟ್ಟಿದ್ದಾರೆ, ತರಕಾರಿಗಳು ಕೊಟ್ಟಿದ್ದಾರೆ, ಎಣ್ಣೆ ಕೊಟ್ಟಿದ್ದಾರೆ, ಬೇಳೆ ಕೊಟ್ಟಿದ್ದಾರೆ, ಆಯ್ತಾ. ಅವ್ರು ಯಾರ ಹತ್ರ ಕೈ ಒಡ್ಡದವರಲ್ಲ. ಕೆಲವು ಅನಾಥಾಶ್ರಮ ಹೆಸರಲ್ಲಿ ಕೆಲವರು ಯಾರೋ ಲೂಟಿಗಳು ಮಾಡ್ತಾರೆ. ಬಟ್ ಇವತ್ತು ನಾನು ಕಂಡಂತ ಮಟ್ಟಿಗೆ ಸುಮಾರು ಆರು ವರ್ಷ ಆಯ್ತು ಆಶ್ರಮ ಸ್ಟಾರ್ಟ್ ಆಗಿ. ಸ್ಟಾರ್ಟಿಂಗ್ ಆರು ಆರಿಂದ ಏಳು ವರ್ಷ ಆಗಿರ್ಬೋದು, ಹತ್ತು ವರ್ಷ ಆಯ್ತು.
ಹತ್ತು ವರ್ಷ ಹತ್ತು ವರ್ಷ
ಈ ಆಶ್ರಮ ಸ್ಟಾರ್ಟ್ ಮಾಡ್ಬೇಕಾದ್ರೆ ಫಸ್ಟ್ ನಾನು ಆಫೀಸ್ ಬಂದ್ರು ಯೋಗಿಯರು ಬಂದ್ಬಿಟ್ಟು, ಅಣ್ಣ ನಾನು ಅನಾಥಾಶ್ರಮ ಕಟ್ತಾ ಇದ್ದೀನಿ, ನೀವು ಒಂದ್ ಸ್ವಲ್ಪ ಸಿಮೆಂಟ್ ಕೊಡ್ಸಿ ಅಂದ್ರು. ಅವತ್ತು ಐವತ್ತು ಮೂಟೆ ಸಿಮೆಂಟ್ ಕೇಳಿದ ಕ್ಷಣದಲ್ಲಿ ಕೊಟ್ಟು ಕಳಿಸಿ. ನಾನು ಯಾಕೆ ಹೇಳಿ, ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಆಯ್ತಾ. ನೋಡಿ, ನಾವು ಕೋಟಿಗಟ್ಟಲೆ ಸಂಪಾದನೆ ಮಾಡ್ಬೋದು, ಖರ್ಚು ಮಾಡ್ಬೋದು, ಅದ್ಯಾವುದೋ ಲೆಕ್ಕಕ್ಕೆ ಬರಲ್ಲ. ಇಂಥ ಒಂದು ಪುಣ್ಯದ ಕೆಲಸ ಮಾಡಿದಾಗ ಹಂಡ್ರೆಡ್ ಪರ್ಸೆಂಟ್ ಅದು ಕೌಂಟ್ ಆಗುತ್ತೆ. ಅವತ್ತಿಂದ ನನ್ನಂತ ಎಷ್ಟೋ ಜನ ಸಹಾಯ ಮಾಡಿದ್ದಾರೆ ಅವ್ರಿಗೆ. ಯಾಕಂದ್ರೆ ಯೋಗಿ ಏನು ಶ್ರೀಮಂತ ಮಗ ಅಲ್ಲ, ಅವರು ತುಂಬಾ ಬಡಸಂದ ಬಂದು ಹಂತಹಂತವಾಗಿ, ಆಯ್ತಾ, ಕಷ್ಟಪಟ್ಟು ಇವತ್ತು ಮೇಲ್ ಬಂದಿದ್ದಾರೆ. ನೀವು ನೋಡಿ, ಇಷ್ಟು ದನ ಅನಾಥ ಅನಾಥ ಇದ್ರ ಮಧ್ಯದಲ್ಲಿ ಇಲ್ಲೇ ಮನೆ ಮಾಡ್ಕೊಂಡಿದ್ದಾರೆ, ಆಯ್ತಾ, ಇಲ್ಲೇ ಮನೆ ಮಾಡ್ಕೊಂಡಿದ್ದಾರೆ. ಅವ್ರ ಮಕ್ಕಳು ಪಾಪ ಇವ್ರ ಜೊತೆನೆ ಕುತ್ಕೊಂಡು ಊಟ ಮಾಡ್ತಾರೆ. ಇಲ್ಲಿ ಎಲ್ಲಾ ತರ ಪೇಷಂಟ್ ಇದ್ದಾರೆ ಇಲ್ಲಿ, ಆಯ್ತಾ. ಕುಷ್ಠರೋಗಿಗಳು ಆಗಿರ್ಬೋದು, ಮತ್ತೆ ಬುದ್ಧಿ ಮಾಂದ್ಯಮ ಆಗಿರ್ಬೋದು, ಒಂದಷ್ಟು ಜನಕ್ಕೆ ಬೇರೆ ಬೇರೆ ತರ ಕಾಯಿಲೆಗಳಿದೆ ಅವ್ರ ಜೊತೆ ಕೂಡ. ಯಾಕಂದ್ರೆ ಅವರು ಬೇರೆ ತರ, ಯಾಕಂದ್ರೆ ಈ ಕಾಯಿಲೆ ಬಂದಿದೆ ತಡೆಯಪ್ಪ ನೀನ್ ದೂರ ಇರಂತ ಇರ್ಸ್ಬಿಟ್ರೆ ಅವರು ಬೇರೆ ಫೀಲ್ ಆಗುತ್ತೆ ಅಂತ ಹೇಳ್ಬಿಟ್ಟು ತನ್ನ ಕುಟುಂಬನ ಜೊತೆ ಸೇರ್ಕೊಂಡು ಪಾಪ ಅವ್ರ ಅತ್ತೆಯವರು ಅಡಿಗೆ ಮನೇಲಿ ಅಡಿಗೆ ಮಾಡ್ತಾರೆ, ಆಯ್ತಾ, ಅವ್ರ ಮಿಸಸ್ ಊಟ ಬಡಿಸ್ತಾರೆ. ಇಡೀ ಫ್ಯಾಮಿಲಿ ಒಂದು ಒಗ್ಗಟ್ಟಾಗಿ ಇಂಥ ಒಂದು ಒಳ್ಳೆ ಧರ್ಮದ ಕೆಲಸ ಮಾಡ್ತಿದ್ದಾರೆ. ಎಷ್ಟು ಕೋಟಿ ಇದ್ರು ಯಾರು ಮಾಡಕ್ಕಲ್ಲ. ಹಾಗಾಗಿ ನಮ್ಮ ಯೋಗೀಶ್ವರ್ಗೆ ಆ ಭಗವಂತ ದೇವರು ಆಯಸ್ಸು ಆರೋಗ್ಯ ಐಶ್ವರ್ಯ ಕೊಟ್ಟು ಇನ್ನೂ ಹೆಚ್ಚಿನ ಕಾಲ ಕಾಪಾಡಲಿ ಅಂತೇಳಿ ನಾನು ಆ ಭಗವಂತಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ.
ಅಣ್ಣ, ಕೆಟ್ಟದಾಗಿ ಮಾತಾಡ್ತಾರೆ ಕೆಲವರು. Foreign fund, M L A fund, M P fund, ಫಂಡ್ಗಳು ಬರುತ್ತೆ ಅಂತ ಹೇಳ್ತಾರೆ.
hmm ಹಾ
ಇದುವರೆಗೂ ನಿಮ್ಗೆ ಏನಾದ್ರು ನಮಗೆ ಬಂದಿರೋದೇನೋ ನಿಮ್ ಗಮನಕ್ಕೆ ಬಂದಿದ್ಯಾ? ಯಾಕಂದ್ರೆ ಸಾಕಷ್ಟು ಹೋರಾಟಗಳನ್ನ ಮಾಡ್ತೀರಾ.
ಈಗ ಹಂಡ್ರೆಡ್ ಪರ್ಸೆಂಟು ಯಾರೋ ನಾಯಿ ನರಿಗಳು ಮಾತಾಡ್ತಾರೆ ಫಂಡ್ ಬಂದಿ ಅಂತ ಹೇಳ್ಬಿಟ್ಟು. ಸರ್ಕಾರದಲ್ಲಿ ಇವತ್ತು ಜನಗಳಿಗೆ ಸೇವೆ ಮಾಡೋಕ್ಕೆ ಸರ್ಕಾರದ ದುಡ್ಡಿಲ್ಲ, ಎಲ್ಲ ಸಾವಿರಾರು ಕೋಟಿ ದುಡ್ಡನ್ನ ಗ್ಯಾರಂಟಿ ಭಾಗ್ಯಕ್ಕೆ ಯೂಸ್ ಮಾಡ್ಬಿಟ್ಟಿದ್ದಾರೆ, ಆಯ್ತಾ? ಇಲ್ಲ ನಿಮ್ಮಂತವ್ರು ಕೊಡೋದವ್ರು ಎಲ್ಲಿದೆ? ಅದೆಲ್ಲ ಬಂದ್ಬಿಟ್ಟು ಹೋಗಿ ನಿನ್ನಂತವ್ರಿಗಲ್ಲ, ಯಾಕಂದ್ರೆ ಅದು ತಗೊಳ್ಳೋಂಥವ್ರು ಬೇರೆ ಕಳ್ಳ ಕಳ್ಳ ಸ್ವಾಮೀಜಿಗಳು, ಕಳ್ಳ ಮಠಗಳು, ಆಯ್ತಾ? ಸೊ ಹಂಗಾಗ್ಬಿಟ್ಟು ನೀನು ಪ್ರಾಮಾಣಿಕವಾಗಿದ್ದೆ, ನೀನು ನೀನು ಯಾವ ಸರ್ಕಾರದಲ್ಲಿ ಅನುದಾನನೂ ತಗೊಂಡಿಲ್ಲ, ಯಾರು ನಿನಗೆ ಬಿಲ್ಡಿಂಗ್ ಕಟ್ಟಕ್ಕೆ ಒಂದೊತ್ತು ಒಂದಿಷ್ಟು ದುಡ್ಡನ್ನು ಕೊಟ್ಟಿಲ್ಲ. ನಿನ್ನ ಸ್ವಂತ ಸಂಪಾದನೆಯಲ್ಲಿ, ನಿನ್ನ ಒಂದು ಬಲಶಕ್ತಿಯಲ್ಲಿ, ಇನ್ನೊಂದು ಒಳ್ಳೆ ವಿಶ್ವಾಸದಲ್ಲಿ ಎಲ್ಲರೂ ಸಹಾಯ ಮಾಡಿದ್ದಾರೆ. ಆ ಥರ ಸರ್ಕಾರ ದುಡ್ಡು ಕೊಟ್ಟಿದ್ರೆ ನೀನ್ ಯಾಕಪ್ಪ ಈ ಥರ ಒಂದು ಸೀಟ್ ಮನೇಲಿ ಇರ್ಬೇಕಾಯ್ತು? ಅಲ್ಲಿ ಒಳ್ಳೆ ಮೋಲ್ಡ್ ಮನೆ ಕಟ್ಸ್ಕೊಂಡು ರಾಯಲಾಗಿ ಇರ್ಬೋದಾಯ್ತಲ್ಲ, ನೀನ್ ಯಾಕೆ ಈ ಜನಗಳ ಮಧ್ಯೆ ಇರ್ಬೇಕಾಯ್ತು? ಕೋಟಿಗಟ್ಟಲೆ ದುಡ್ಡಿದೆ, ನೀನು ಅನಾಥಾಶ್ರಮ ಬಿಟ್ಟು ಬೇಡ ಅಂತ ಹೇಳಿ ಬಿಟ್ಟು ಹೋಗ್ಬಿಡ್ತಿದೆ. ಆದ್ರೆ ನಿನಗೆ ದುಡ್ಡು ಮುಖ್ಯ ಅಲ್ಲ, ಜನ ಮುಖ್ಯ, ಆಯ್ತಾ? ಜನಗಳ ಭಾವನೆ ಮುಖ್ಯ, ಅವ್ರ ಪ್ರೀತಿ ಮುಖ್ಯ, ಅವ್ರ ನಡವಳಿಕೆ ಮುಖ್ಯ. ಈ ರಾಜ್ಯದಲ್ಲಿ ಯಾರು ತನ್ನ ಮಕ್ಕಳು ತಂದೆ ತಾಯಿ ಸಾಕ ಅಂತವ್ರನ್ನ ಕರ್ಕೊಂಬಂದ್ಬಿಟ್ಟು ಆ ತಂದೆ ತಾಯಿಗೆ ನೀನ್ ಮಗನಾಗಿರ್ತೀಯ ಅಂತ ಒಳ್ಳೆ ಮನ್ಸಿದೆ ನಿನ್ಗೆ. ಸೊ ಹಾಗೆ ನಾನ್ ಕಂಡ ಮಟ್ಟಿಗೆ ಯಾವತ್ತು ನಮ್ಮ ಯೋಗಿ ಆ ಥರ ಎಲ್ಲ ತುಂಬಾ ಒಳ್ಳೆ ಒಂದು ಜೇನ ಸೇವಿ, ಆಯ್ತಾ? ಹಾಗಾಗಿ ನಮ್ಮ ಯೋಗಿಗೆ ಆ ಥರ ಯಾವುದೂ ಇಲ್ಲ. ಆಮೇಲೆ ಯಾವನವನ ಮಾತಾಡ್ತಾನ್ರಿ ನೋಡಿ, ಒಂದ್ ಹೇಳ್ತೀನಿ ಕೇಳಿ ಯೋಗಿ, ನಿನ್ನ ಬಗ್ಗೆ ಮಾತಾಡ್ತಾನೆ ಅಂತ ಹೇಳಿದ್ರೆ ನೀನು ಒಂದಂತಕ್ಕೆ ಬೆಳೀತೆ ಅಂತ ಅರ್ಥ. ಯಾಕಂದ್ರೆ ನಾವು ಬೆಳಿಬೇಕು, ನಮ್ಮನ್ನ ಆಡ್ಕೋಬೇಕು ಜನ, ಅವಲೇ ನಾವು ಬೆಳೆಯಕ್ ಸಾಧ್ಯ, ಆಯ್ತಾ? ನಮ್ಮನ್ನ ಅವರು ಬೈಲಿಲ್ಲ ಅಂತ ಹೇಳಿದ್ರೆ, ನಮ್ಮನ್ನ ಹೊಗಳ್ಕೊಂಬಂದ್ರೆ ಅವಾಗ ಏನ್ ಏನ್ ಬಂತು ನಮ್ಗೆ? ನಮ್ಮನ್ನ ಬೈದ್ರಲ್ಲಿ ನಮ್ಗೆ ಹಠ ಬರೋದು, ತಡೆಯಪ್ಪ ನಮ್ಮ ಬಗ್ಗೆ ಹಿಂಗ್ ಟೀಕೆ ಮಾಡಿದ್ದಾರೆ, ಒಂದು ಒಳ್ಳೆ ಕೆಲಸ ಮಾಡ್ಬೇಕಂತೇಳಿ. ಸೊ ಹಾಗಾಗಿ ನಾಯಿ ನರಿಗಳು ಮಾತಾಡೋರು ಮಾತಾಡ್ತಾರೆ ಸಹಜ, ಆಯ್ತಾ? ನೀನು ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ. ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಯಾರು ದೊಡ್ಡ ದೊಡ್ಡ ಕಳ್ಳರು ಸಾವಿರಾರು ಕೋಟಿ ಲೂಟಿ ಮಾಡ್ತಾರೆ, ಅದ್ರ ಬಗ್ಗೆ ಯಾರು ಮಾತಾಡಲ್ಲ, ಆಯ್ತಾ? ಪಾಪ ನೀನು ಒಂದು ashrama ಮಾಡ್ಕೊಂಡು ಇವತ್ತು ಬಡವರು ಸೇವೆ ಮಾಡ್ತಿದ್ಯಾ, ನೀನು ಹೈಟೆಕ್ ashrama ಕಟ್ಟಿದ್ಯಾ, ಇಲ್ಲ ಎಲ್ಲರೂ ಇಂಟರ್ನ್ಯಾಷನಲ್ ಅಲ್ಲಿ ಕೋಟಿಗಟ್ಟಲೆ ಫಂಡ್ ಬಂದು ಬಿದ್ದುಬಿಟ್ಟಿದೆ ಇಲ್ಲಿ, ಹಾ ಆಯ್ತಾ? ಇಲ್ಲಿ ಪಾಪ ಈಗ ಬಂದು ನೋಡಿದೆ ನೋಡಿ, ತರಕಾರಿಗಳು ಖಾಲಿ ಆಗಿದೆ. ನಾಳೆ ಬೆಳಿಗ್ಗೆ ನೀನು ಹೇಳ್ದೆ ಮಾರ್ಕೆಟ್ಗೆ ಹೋಗ್ಬೇಕಣ್ಣ, ಎಪ್ಪತ್ತು ಸಾವಿರ ರೂಪಾಯಿ ಬೇಕು ತರಕಾರಿ ತರಕಾರಿ ಅಂತ ಹೇಳಿದೆ. ಯಾರು ಕೊಡ್ತಾರೆ ಇವತ್ತು? ಯಾರು ಕೊಡ್ತಾರೆ? ನೀನೇ ಕಷ್ಟ ಪಡಬೇಕು, ನೀನೇ ಭಿಕ್ಷೆ ಪಡಬೇಕು, ನಿನ್ ಸ್ವಂತ ದುಡ್ಡು ತರಬೇಕು, ತಂದು ಇಲ್ಲಿ ನಿನ್ ನಂಬಿಕೊಂಡಿರ್ತಕ್ಕಂಥ ಆ ಜೀವಗಳಿಗೆ ನೀನು ಊಟ ಹಾಕ್ಬೇಕು. ಅದು ನಿನ್ ಧರ್ಮ. ಆ ಕೆಲಸ ಮಾಡ್ತಿ, ಧರ್ಮದ ಕೆಲಸ ಮಾಡ್ತಿದ್ಯಾ, ಒಳ್ಳೆ ಕೆಲಸ ಮಾಡ್ತಿದ್ಯಾ, ಆಯ್ತಾ? ಈಗ ಯಾವನ್ ಏನಾದ್ರೂ ಅನ್ಕೊಳ್ಳಿ, ನಿಮ್ಮಿಂದ ನಾವಿದ್ದೀವಿ. ಇವತ್ತು ನಾನ್ ಕಣ್ಣಂಗೆ ಇವತ್ತು ಕೋಟ್ಯಾಂತರ ಜನ ಅಭಿಮಾನಿಗಳಿದ್ದಾರೆ ನಿನ್ಗೆ. ಎಷ್ಟು ಕೋಟ್ಯಾಂತರ ಜನ ಅಭಿಮಾನಿಗಳು. ಈಗ ಕೆಲವರು ಯಾರೋ ಕೈಲಾಗ್ದವರು ಮಾತಾಡ್ತಾರೆ, ಕಮೆಂಟ್ಸ್ ಹಾಕ್ಬೋದು, ಬಟ್ ನಿನ್ನ ನಂಬಿರೋ ಜನ ಸಾಕಷ್ಟು ಜನ ಇದ್ದಾರೆ. ನಿನ್ನ ವ್ಯಕ್ತಿತ್ವ ಏನಂತ ಜನಗಳಿಗೆ ಗೊತ್ತು. ಸೊ ಆ ವ್ಯಕ್ತಿತ್ವನ ಜನ ಅರ್ಥ ಮಾಡ್ಕೊಂಡಿದ್ದಾರೆ. ನೀನು ಯಾವ ಮಟ್ಟಕ್ಕೆ ನೀನು ಈಗ ನೋಡಿ ಇಲ್ಲೊಂದು ಬೋರ್ಡ್ ಹಾಕಿದೆಯಲ್ಲ, ಆ, janasnehi ವೃದ್ಧಾಶ್ರಮ ಹಾಗೂ ಜ್ಞಾನಸೌಧ, ಇದು ಒಳ್ಳೆ ಕಾನ್ಸೆಪ್ಟ್ ಇದು, ಆಯ್ತಾ? ಈ ತರ ಒಂದು ನೀನು ಸ್ಕೂಲು ಮತ್ತೆ ವೃದ್ಧರಿಗೆ ಒಂದು ಆ, ಜ್ಞಾನಸೌಧ ಕಟ್ಟಿದಾಗ ಅದಕ್ಕೆ ಏನೇನ್ ಬೇಕು ಎಲ್ಲ ರೀತಿಯ ಒಂದು ಡೆವಲಪ್ಮೆಂಟ್ ಮಾಡೋಗಿ ನಾವೆಲ್ಲ ಸಹಕಾರ ಮಾಡ್ತೀವಿ. ಯಾಕಂದ್ರೆ ನೀನು ಆ, ಇಲ್ಲಿ ನೋಡಪ್ಪ, ಇಲ್ಲಿ ಯಾವ್ದು ನೀನು ಮನೆ ಕಟ್ಕೊಳ್ಳೋಕೆ ಡೂಪ್ಲೆಕ್ಸ್ ಹೌಸ್ ಕಟ್ಟಕ್ಕೆ ನೀನು ಪೋಸ್ಟ್ ಹಾಕಿಲ್ಲ. ಇಲ್ಲಿ ಇಲ್ಲಿ ಅನಾಥಾಶ್ರಮ ಕಟ್ಟಕ್ಕೆ ಪೋಸ್ಟ್ ಹಾಕಿದೆ. ಅನಾಥಾಶ್ರಮ ಕಟ್ಬೇಕಂತ ಹೇಳ್ಬಿಟ್ಟು ನಿನ್ ಸ್ವಂತ ದುಡ್ಡಲ್ಲಿ ಜಮೀನು ಇಸ್ಕೊಂಡು ನೀನೇನೋ ಒಂದು ಡೆವಲಪ್ಮೆಂಟ್ ಮಾಡಬೇಕು, ಜನಕ್ಕೆ ಒಳ್ಳೇದ್ ಮಾಡ್ಬೇಕಂತ ಮಾಡ್ತಿದ್ಯಾ, ಆಯ್ತಾ? ಸೊ ಹಾಗಾಗಿ ನಿನ್ನ ಒಂದು ಒಳ್ಳೆತನಕ್ಕೆ ಯಾವತ್ತು ಭಗವಂತ ಕೈ ಬಿಡಲ್ಲ. ಜನ ಕೈ ಬಿಟ್ರು ಮೇಲಿರೋ ಭಗವಂತ ನಿನ್ ಕೈ ಬಿಡಲ್ಲ. ಇವತ್ತು ದಿನನಿತ್ಯ ಏನ್ ನೀನು ಭಗವಂತನ ಪೂಜೆ ಮಾಡ್ತೀಯೋ ಆ ಭಗವಂತ ಖಂಡಿತ ನಿನ್ ಕೈ ಹಿಡ್ದಿದ್ದಾನೆ, ಹಿಡ್ದೇ ಹಿಡ್ತಾನೆ. ಮುಂದಕ್ಕಿನ್ನ ಎತ್ತರಕ್ಕೆ ಡೆವಲಪ್ಮೆಂಟ್ ಆಗ್ತೀನಿ ನೀನು, ಆಯ್ತಾ?
Thank you,
ಇವತ್ತು ನಾವು ನೋಡಿದ್ದೀವಿ, ಯಾವ ಅನಾಥಾಶ್ರಮದವ್ರು ಬಂದ್ಬಿಟ್ಟು, ಯಾವ ಮಠಾಧೀಶರು ಬಂದ್ಬಿಟ್ಟು ರೋಡಲ್ಲಿ ಬಿದ್ದಿರೋಂಥ ಅನಾಥರು ಕರ್ಕೊಂಬಂದು ಅವ್ರಿಗೆ ಊಟ ಬಡಿಸಿ ಅನಾಥ ಇಲ್ಲಿ ಮಲಗಕ್ಕೆ ಜಾಗ ಕೊಟ್ಟಿಲ್ಲ, ಆಯ್ತಾ? ನೋಡಿ ಇವತ್ತು ಎಷ್ಟು ಜನ ಪಾಪ ಬಡವರು ಇಲ್ಲೆಲ್ಲ ಮಲಗಿದ್ದಾರೆ. ಜಾಗ ಇಲ್ಲಂದ್ರೂ ಕೂಡ ಪಕ್ಕ ಪಕ್ಕದಲ್ಲಿ ಬೆಡ್ ಹಾಕ್ಬಿಟ್ಟು ಮಲಗಿಸ್ತಾ ಇದೆಯಾ, ನಾವು ನೋಡ್ತಾ ಇದೀವಿ ಕಣ್ಣಾರೆ, ಆಯ್ತಾ? ಸೊ ಇಷ್ಟಿದ್ರು ಕೂಡ ನಾನು ಲಾಸ್ಟ್ ಟೈಮ್ ನಿಮ್ಗೆ ಹೋಗಿ ನಾನೇ ಹೇಳ್ದೆ, ರಾಮನಗರದಲ್ಲಿ ನನ್ನ ಜಾಗದ ಹತ್ತು ಗುಂಟೆ ಜಾಗ ಕೊಡ್ತೀನಿ ಹೋಗಿ ತಗೊಂಡು ಹೇಳಿದ್ನ ಇಲ್ವಾ ನಾನು, ಆಯ್ತಾ? ಸೊ ಹಂಗೆ ಯಾವತ್ತು ಒಂದು ಒಳ್ಳೆ ಮನ್ಸಿರೋರಿಗೆ ಗೊತ್ತು ಒಳ್ಳೆಯವ್ರ ಕಷ್ಟ ಏನಂತ, ಆಯ್ತಾ? ನಿನ್ನಲ್ಲಿ ಒಳ್ಳೆ ಮನ್ಸಿದೆ, ನೀನ್ ಬೇಕಾದ್ರೆ ಇವೆಲ್ಲ ಬೇಡ ಅಂತ ಬಿಟ್ಬಿಟ್ಟು ಬೆಂಗಳೂರು ಸಿಟಿಲಿ ಬಸವೇಶ್ವರ ಆರಾಮಾಗಿ ಗಾಡಿ ಓಡಿಸ್ಕೊಂಡು ಜೀವನ ಮಾಡ್ಕೊಂಡು ವ್ಯವಹಾರ ಮಾಡ್ಕೊಂಡು ನಿಮ್ದೇ ಇರ್ಬೋದಾಯ್ತು, ಆಯ್ತಾ? ನೀನ್ ಬೆಂಗಳೂರು ಸಿಟಿನೇ ಬೇಡ ಅಂತ ಹೇಳ್ಬಿಟ್ಟು ಇಲ್ಲಿ ಬಂದು ಪಾಪ ಇಂಥ ಕಾಡಲ್ಲಿ ಇಷ್ಟು ಜನ ಇಟ್ಕೊಂಡು ಸಾಕ್ತೆ ಅಂತ ಹೇಳಿದ್ರೆ ನಿಜವಾಗ್ಲೂ ಹ್ಯಾಂಡ್ಸ್ ಆಫ್ ಹೋಗಿ ಒಳ್ಳೇದಾಗಲಿ.
thank you sir, thank you, thank thank you, ಧನ್ಯವಾದ, ಧನ್ಯವಾದ.
ಯಾವತ್ತೂ ನಾನು ನಿಮ್ಮ ಜೊತೆ ಇರ್ತೀನಿ. Thank you, thank you.